ಮೇಡಮ್, ಈ ಸಿನಿಮಾ ಶೂಟಿಂಗ್ ಅಂತ ಬಂದಾಗ ನಿಮ್ಗೆ ಅನುಭವ ಹೇಗಿತ್ತು ಪೂರ್ತಿ ಸಿನಿಮಾ ಕಂಪ್ಲೀಟ್ ಆಗೋ ತನಕ?
ನನಗೆ ತುಂಬ ಚೆನ್ನಾಗಿತ್ತು ಅನುಭವ. ಯಾಕಂದರೆ ನಂಗೆ ಎಲ್ಲೂ ಅನ್ಕಂಫರ್ಟಬಲ್ ಫೀಲೇ ಆಗಿಲ್ಲ. ಕುಮಾರ್ ಸರ್ ಡಿರೆಕ್ಟ್ ಮಾಡಿರೋದು. ಸೊ <clears throat> ಅಂದರೆ ಆಲ್ರೆಡಿ ಒಂದು ಸಿನಿಮಾ ಮಾಡಿದ್ರು, ಚೆನ್ನಾಗಿ ಓಡಿರೋ ಸಿನಿಮಾ. ಸೊ ಅದೊಂದು ಭಯ ಇದ್ದೇ ಇರುತ್ತೆ. ಆ್ಯಂಡ್ ಸಿದ್ದು ಆಲ್ರೆಡಿ ಸಿನಿಮಾಸ್ ಮಾಡಿದ್ರು, ನಾನು ಮಾಡಿದ್ದೀನಿ, ಬಟ್ ಇನ್ನು ರಿಲೀಸ್ ಹಂತಕ್ಕೆ ಯಾವುದು ಬಂದಿರಲಿಲ್ಲ, ಅಥವಾ ಹೊಸ ಹೊಸ ಸಿನಿಮಾ ಆ ಥರ ಮಾಡಿದ್ದು. ಸೊ ಹೆಂಗೆ ಏನು ಅಂತ. ಬಟ್ ನಿಜವಾಗ್ಲೂ ಕುಮಾರ್ ಸರ್ ಇರ್ಬೋದು, ಸಿದ್ದು ಇರ್ಬೋದು, ತಬ್ಲಾ ನಾನಿ ಸರ್ ಇರ್ಬೋದು, ಯಾರ್ಯಾರು ಆರ್ಟಿಸ್ಟ್ ಇದ್ರು ಎಲ್ಲರೂ they made me feel very comfortable. ಅಂದರೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಂಗೆ ತುಂಬ ಯೂಸ್ ಆಗಿದ್ದು ಅಂದರೆ ನಾವಿಬ್ಬರು ವರ್ಕ್ಶಾಪ್ ಮಾಡಿದ್ವಿ ಒಂದು 15-20 ಡೇಸ್ಗೆ. ಸೊ ಕ್ಯಾರೆಕ್ಟರ್ ಏನು, ಯಾವ ಸೀನಲ್ಲಿ ಹೇಗೆ ಮಾಡಬೇಕು ಆ್ಯಂಡ್ ಆ ಇಮೋಷನ್ ಏನು, because ಅಲ್ಲಿ ಸೀನ್ ಕೊಟ್ಟು ಆ್ಯಕ್ಟ್ ಮಾಡೋದು ಬೇರೆ, ನಾವು ರಿಹರ್ಸಲ್ ಮಾಡಿದಾಗ I feel ಅದ್ರ ಹಿಂದೆ ಏನಾಗಿರುತ್ತೆ, ಆ ನೆಕ್ಸ್ಟ್ ಸೀನ್ ಮುಂದೆ ಏನಿದೆ ಅನ್ನೋದು ನಮಗೆ ಗೊತ್ತಿದ್ದಾಗ, ನಮಗೆ ಆ ಇನ್ಪುಟ್ ಸಿಕ್ಕಿದಾಗ ಚೆನ್ನಾಗಿ ಅನ್ಸುತ್ತೆ. ಅಂದರೆ ಸ್ವಲ್ಪ ನಮಗೂ ಈಸಿ ಆಗುತ್ತೆ, ಕಂಫರ್ಟಬಲ್ ಫೀಲ್ ಆಗುತ್ತೆ. ಸೊ ನಂಗೆ ತುಂಬ ಖುಷಿ ಇದೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋದು.
ಅಂದ್ರೆ ಈ ಸಿನಿಮಾ ಮುಖಾಂತರ ಇಬ್ಬರು ಪರಿಚಯನ ಅಥವಾ ಈ ಸಿನಿಮಾ ಮುಂಚೆನೆ ಇಬ್ರು ಪರಿಚಯ ಇದ್ರ ಹೇಗೆ?
ಇಲ್ಲ, ಈ ಸಿನಿಮಾದಲ್ಲೇ ಪರಿಚಯ ಆಗಿದ್ದು.
ಈ ಸಿನಿಮಾದಲ್ಲೇ ಪರಿಚಯ.
ನಿಮ್ಗೆ ಈ ರೀತಿ ಈ ಸಿನಿಮಾದ
ಎಸ್ಪೆಷಲಿ ನಾನು ಇವ್ರು ನೋಡಿದ್ದೆ ಮುಹೂರ್ತದ ದಿವಸ,
ಹಾಂ.
ಹಾ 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 ಓ ಹಂಗೆ ಅಂದ್ರೆ ನಿಮ್ಗೆ ಮಾಹಿತಿ ಇರಲಿಲ್ಲ ಇಂಥವರೇ?
ಸಿನಿಮಾ ಮುಹೂರ್ತದ ದಿವಸ ನೋಡಿದ್ದು. ಮಾಹಿತಿ ಇತ್ತು ಇವ್ರು ಮಾಡ್ತಾರೆ ಅಂತ, ಬಟ್ ನಾವು ಭೇಟಿ ಆಗಿರಲಿಲ್ಲ, ಯಾಕಂದ್ರೆ ಮುಹೂರ್ತ ಆದ್ಮೇಲೆ ರಿಹರ್ಸಲ್ಸ್ ಮಾಡಿದ್ದು.
ಹಾ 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 ಹ್ಮ್ ಹ್ಮ್ ಮೇಡಮ್, ಈಗ ಈ ಸಿನಿಮಾ ಆಫರ್ ಬಂದಾಗ ನಿಮ್ಗೆ ಆ ಕ್ಷಣ ಹೇಗಿತ್ತು? ಈ ಟೈಟಲ್ ನೋಡಿದಾಗ ಅಥವಾ ಜನ ಅದನ್ನ ನೋಡುವಂತ ಪ್ರೇಕ್ಷಕರು ಏನು ಅನ್ಕೊಳ್ಬಹುದು, ಆ ಥರ ಫೀಲಿಂಗ್ಸ್ ಇತ್ತ, ಅಥವಾ ಪರವಾಗಿಲ್ಲ ಈಗಿನ ಜನರೇಷನ್ ಅಲ್ಲಿ ಇದು ಸೂಕ್ತವಾಗಿರುವಂತ ಟೈಟಲ್ ಅಂತ ಅನ್ನಿಸ್ತಾ ಹೇಗೆ?
ನನಗೆ ಆ್ಯಕ್ಚುಲಿ ಈ ಸಿನಿಮಾ ಸಿಕ್ಕಿದ್ದು ನನಗಿನ್ನ ನಂಬಿಕೆನೇ ಇರಲಿಲ್ಲ. ಅಂದರೆ ಒಂದಿನ ಸಡನ್ನಾಗಿ ಕಾಲ್ ಬಂತು, ಹಿಂಗೆ ಆಫೀಸಿಗೆ ಬನ್ನಿ ಅಂತ. ಆಫೀಸಿಗೆ ಬಂದೆ ಹೋದೆ. ಇನ್ನೊಂದು ದಿನ ಸ್ಯಾರಿ ಉಟ್ಕೊಂಬರ್ಬೇಕಾಗುತ್ತೆ ಅಂದರು. ಬಂದ್ಬಿಟ್ಟು ಹೋದೆ. ಆಮೇಲೆ ನಂಗೆ ಏನೂ ಇನ್ಫಾರ್ಮೇಷನ್ ಇರಲಿಲ್ಲ ಏನಾಯಿತು, because ಎಷ್ಟೊಂದು ಆಡಿಷನ್ ಮಾಡ್ತೀವಿ, ಸರಿ ಲುಕ್ ಟೆಸ್ಟ್ ಆಗುತ್ತೆ ಎಲ್ಲ. ನಂಗೆ ಆ್ಯಕ್ಚುಲಿ ಮುಹೂರ್ತದ ಹಿಂದಿನ ದಿನ ಕಾಲ್ ಬಂತು, ನಾಳೆ ಮುಹೂರ್ತ ನೀವೇ ಫಿಕ್ಸ್ ಅಂತ.
ಹ್ಮ್ ಹ್ಮ್
ಅಯ್ಯೋ, ನನಗೆ ನಾನು ನಮ್ಮ ಮನೆಯವ್ರಿಗೂ ಹೇಳಿಲ್ಲ. ಸೊ ನನ್ನ ಮುಹೂರ್ತ ಆದಮೇಲೆ ಹೇಳಿದ್ದು, ನನಗೆ ಈ ಸಿನಿಮಾ ಸಿಕ್ಕಿದೆ, ಹಿಂಗೆ ಈ ಡೈರೆಕ್ಟ್ರು ಈ ಹೀರೋದು ಹಿಂಗೆ ಫಿಕ್ಸ್ ಆಯ್ತು ಅಂತ ಆಮೇಲೆ ಹೇಳಿದ್ದು.
ಹ್ಮ್.
ಸೊ ನಂಗೆ ಒಂಥರ ಶಾಕ್, ಸರ್ಪ್ರೈಸ್ ಎಲ್ಲ ಒಟ್ಟಿಗೆ ಆಗ್ಬಿಡ್ತು.